ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಮಧ್ಯಮ ವರ್ಗದವರ ಜೀವನ ಸಾಲದ ಸುಳಿಯಲ್ಲೇ ಕಳೆದು ಹೋಗ್ತದೆ. ಮಧ್ಯಮ ವರ್ಗದವರು ಹುಟ್ಟಿನಿಂದ ಸಾಯುವವರೆಗೆ ತಮ್ಮ ತಲೆಯ ಮೇಲೆ ಸಾಲ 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 ಮಾಡಿ ಜೀವನ ಪರ್ಯಂತ ಈ ಸಾಲದ ಚಕ್ರವ್ಯೂಹದಲ್ಲಿ ಬದುಕಬೇಕಾಗುತ್ತೆ. ಮಧ್ಯಮ ವರ್ಗದವರ ಸಾಲಕ್ಕೆ ಮೂರು ಕಾರಣಗಳಿವೆ. ಆ ಪ್ರಮುಖ ಮೂರು ಕಾರಣಗಳ ಬಗ್ಗೆ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಮೊದಲ ಕಾರಣ ಆಡಂಬರದ ಮದುವೆ. ಮದುವೆ ಮದುವೆ ಎಲ್ಲರ ಜೀವನದ ಅತ್ಯಮೂಲ್ಯವಾದ ಕ್ಷಣ. ಈ 3 ದಿನದ ಫಂಕ್ಷನಿಗೆ ಜೀವನ ಪೂರ್ತಿ ಸಂಪಾದನೆ ಮಾಡಿದ ಸಂಪಾದನೆಯನ್ನು ವ್ಯಯಿಸಬೇಕಾಗುತ್ತೆ. ಮದುವೆ ಸಮಯದಲ್ಲಿ ಬೇಕಾದಂತಹ ಆಭರಣಗಳು, ಬಟ್ಟೆಗಳು, ತಿಂಡಿ ತಿನಿಸುಗಳು, ಸಂಬಂಧಿಕರಿಗೆ ಕೊಡಬೇಕಾದಂತಹ ಗಿಫ್ಟ್ಗಳು, ಹೀಗೆ ಬಿಗ್ ಫ್ಯಾಕ್ಟ್ ವೆಡ್ಡಿಂಗ್ ಮಾಡಲು ಹಲವಾರು ಲಕ್ಷಗಳನ್ನೇ ಖರ್ಚು ಮಾಡಬೇಕಾಗುತ್ತೆ. ಪ್ರೀ ವೆಡ್ಡಿಂಗ್ ಶೂಟಿಂಗ್ ಹಿಡಿದು ಹನಿಮೂನ್ವರೆಗೆ ಆಡಂಬರವನ್ನು ಮಾಡಿ ಸಾಲದ ಸುಳಿಯಲ್ಲಿ ಬೀಳಬೇಕಾಗುತ್ತೆ. ಮದುವೆಗೂ ಕೂಡ ಲೋನ್ ತೆಗೆದುಕೊಳ್ಳುವ ಮಧ್ಯಮ ವರ್ಗದವರು ತಮ್ಮ ಸಂಬಂಧಿಕರ ನಡುವೆ ತಮ್ಮ ಘನತೆಯನ್ನು ತೋರಿಸಲು ಹರಸಾಹಸ ಪಡಬೇಕಾಗುತ್ತೆ. ಇಷ್ಟಾದರೂ ಸಂಬಂಧಿಕರನ್ನು ಮಾತ್ರ ಖುಷಿ ಮಾಡಲು ಸಾಧ್ಯವಾಗುವುದಿಲ್ಲ. ಮದುವೆ ಫಂಕ್ಷನ್ನಲ್ಲಿ ಏನಾದರೂ ಒಂದು ಕಮ್ಮಿಯನ್ನ ಹುಡುಕಿ ಹುಡುಕ್ತಾರೆ. ಓವರ್ ಬಜೆಟಲ್ಲಿ ಮದುವೆ ಫಂಕ್ಷನ್ಗಳನ್ನು ಮಾಡಿ ಸಾಲದ ಹೊರೆಯನ್ನು ತಲೆಯಲ್ಲಿ ಹೊರಿಸುವ ಬದಲು ನಮಗೆ ತುಂಬ ಬೇಕಾಗಿರುವಂತಹ ಸಂಬಂಧಿಕರು ಮತ್ತು ಫ್ರೆಂಡ್ಸ್ಗಳ ಸಮ್ಮುಖದಲ್ಲಿ ಸಿಂಪಲ್ ಆಗಿ ಮದುವೆಯಾಗಿ ಸಾಲದ ಹೊರೆಯಿಂದ ಹೊರಗೆ ಉಳಿಯಬಹುದಲ್ವಾ? ಮದುವೆಯಾಗಿ ಖುಷಿ ಖುಷಿಯಾಗಿರುವ ಬದಲು ಮುಂಬರುವ ಐದಾರು ವರ್ಷಗಳು ಸಾಲವನ್ನು ತೀರಿಸುವುದರಲ್ಲೇ ಮಧ್ಯಮ ವರ್ಗದವರ ಜೀವನ ಕಳೆದು ಹೋಗುತ್ತೆ. ಎರಡನೇ ಕಾರಣ ಆನ್ಲೈನ್ ಆಫ್ಲೈನ್ ಶಾಪಿಂಗ್ಗಳು. ಊಟ ಬೇಕಾ ಝೊಮ್ಯಾಟೊ, ಗ್ರೋಸರಿ ಬೇಕಾ ಬಿಗ್ ಬಾಸ್ಕೆಟ್, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳು ಬೇಕಾ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ. ಹೀಗೆ ಭಾರತದ ಮಧ್ಯಮ ವರ್ಗದವರು ಸಂಪೂರ್ಣವಾಗಿ ಆನ್ಲೈನ್ ಶಾಪಿಂಗ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಈ ಆನ್ಲೈನ್ ಶಾಪಿಂಗ್ ಆ್ಯಪ್ಗಳ ಹುಚ್ಚು ಮಧ್ಯಮ ವರ್ಗ ಜನಗಳ ಮೇಲೆ ಎಷ್ಟೊಂದಾಗಿದೆ ಅಂದರೆ ಆಶ್ಚರ್ಯವಾಗುತ್ತೆ. ಭಾರತದ 60% ಜನ ಆನ್ಲೈನ್ ಶಾಪಿಂಗ್ ಮಾಡಿದರೆ ಅದರಲ್ಲಿ 80% ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳೇ ಆನ್ಲೈನ್ ಶಾಪಿಂಗ್ ಮಾಡಿ. ಆನ್ಲೈನ್ ಶಾಪಿಂಗ್ ಮಾಡುವ ಫೆಸಿಲಿಟಿಯನ್ನು ಯೂಸ್ ಮಾಡುವುದು ನಮ್ಮ ಪ್ರೋಗ್ರೆಸ್ಸಿನ ಯೋಚನೆ ಅಂತ ತಿಳ್ಕೊಳ್ಳುವ ಮಿಡಿಲ್ ಕ್ಲಾಸ್ ಜನ 500 ಮೀಟರ್ ಅಂತರದಲ್ಲಿರುವ ರೇಷನ್ ಅಂಗಡಿಗೆ ಹೋಗಿ ಸಾಮಾನುಗಳನ್ನು ತರಲು ಉದಾಸೀನವನ್ನು ತೋರಿಸುತ್ತಾರೆ. ನಮ್ಮ ಸುತ್ತಮುತ್ತಲಿನ ಅಂಗಡಿಗಳಲ್ಲಿ ಎಲ್ಲ ಸಾಮಾನುಗಳು ಸಿಗಬೇಕಾದ್ರೆ ನಾವು ಅಂತಹ ಸಾಮಾನುಗಳನ್ನು ಆನ್ಲೈನ್ ಮುಖಾಂತರನೇ ತರಿಸುತ್ತೇವೆ. ಇದು ಮಧ್ಯಮ ವರ್ಗದವರ ಜೇಬಿಗೆ ಕತ್ತರಿ ಹಾಕುತ್ತೆ. ನೀವುಗಳು ಯಾವುದೇ ರೆಸ್ಟೋರೆಂಟಿಂದ ಆನ್ಲೈನ್ ಆರ್ಡರ್ ಮಾಡಿದರೆ ಅಥವಾ ರೆಸ್ಟೋರೆಂಟಿಗೆ ಹೋಗಿ ತಿಂದರೆ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಆನ್ಲೈನ್ 600ರಿಂದ 700 ರೂಪಾಯಿ ಬಿಲ್ ಆದರೆ ರೆಸ್ಟೋರೆಂಟಿಗೆ ಹೋಗಿ ತಿಂದರೆ 500 ರೂಪಾಯಿ ಒಳಗಾಗುತ್ತೆ. ಎಲ್ಲ ಟ್ಯಾಕ್ಸ್ಗಳನ್ನು ಸೇರಿ ನೀವು ಆನ್ಲೈನ್ 100ರಿಂದ 150 ರೂಪಾಯಿ ಎಕ್ಸ್ಟ್ರಾ ಪೇಮೆಂಟ್ ಮಾಡ್ತೀರಾ. ಈ ಆನ್ಲೈನ್ ಶಾಪಿನ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಂತಹ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳು ಇದರಿಂದ ಹೊರಗೆ ಬರಲು ಸಾಧ್ಯನೇವಾಗಲ್ಲ. ತಿಂಗಳ ಕೊನೆಯಲ್ಲಿ ಬಜೆಟ್ ಕೌಂಟ್ ಮಾಡಿದಾಗ ಈ ಆನ್ಲೈನ್ ಶಾಪಿಂಗ್ಗಳಿಗೆ ಹಾಕಿದಂತಹ ಎಕ್ಸ್ಪೆಂಡಿಚರೇ ಜಾಸ್ತಿ ಆಗಿರುತ್ತೆ.
ಇನ್ನು ಬ್ರ್ಯಾಂಡಿನ ಹುಚ್ಚು. 1,000 ರೂಪಾಯಿಗೆ ಸಿಗುವಂತಹ ಬಟ್ಟೆಗಳನ್ನು 4,000, 6,000, 10,000 ಕೊಟ್ಟು ಬ್ರ್ಯಾಂಡ್ ಬಟ್ಟೆಗಳನ್ನೇ ಖರೀದಿಸಿ ತಮ್ಮ ಶೋಕಿಯನ್ನು, ಶೋ ಆಫ್ ಅನ್ನ ಮಾಡ್ತಾರೆ. ತಮ್ಮ ಫ್ರೆಂಡ್ ಸರ್ಕಲಲ್ಲಿ ನಾವು ಹೈ ಕ್ಲಾಸ್ ಜನಗಳಂತ ಬೂಟಾಟಿಕೆ ತೋರಿಸಲು ಸಿಕ್ಕಾಪಟ್ಟೆ ಹಣವನ್ನು ಖರ್ಚು ಮಾಡುತ್ತಾರೆ. ಹೊರಗಡೆ ತಮ್ಮ ರಿಚ್ ಆಗಿರುವಂತಹ ಫೇಕ್ ಜೀವನವನ್ನು ತೋರ್ಸಕ್ ಹೋಗಿ ತಮ್ಮ ಜೇಬಿಗೆ ತಾವೇ ಕತ್ತರಿ ಹಾಕೊಳ್ತಾರೆ. ಮಿಡಲ್ ಕ್ಲಾಸ್ ಜನಗಳು ಹಣ ಬಂದ ಕೂಡಲೇ ಅದನ್ನು ಖರ್ಚು ಮಾಡಲಿಕ್ಕೆ ದಾರಿಯನ್ನು ಹುಡುಕ್ತಾರೆ. ಆದರೆ ರಿಚ್ ಆಗಿರುವವರು ಹಣ ಇದ್ದರೂ ಕೂಡ ಅದನ್ನು ಲಿಮಿಟೆಡ್ ಆಗಿ ಖರ್ಚು ಮಾಡ್ತಾರೆ. ಬ್ರ್ಯಾಂಡ್ ಶೋಕಿಯನ್ನು ಪೂರ ಮಾಡಲು ಬಟ್ಟೆ ಮತ್ತು ಶೂಸ್ಗಳನ್ನು ಇಎಂಐಯಲ್ಲೂ ಕೂಡ ಪರ್ಚೇಸ್ ಮಾಡ್ತಾರೆ. ಈ ಫೇಕ್ ಸ್ಟೇಟಸ್ ಹಿಂದೆ ಓಡ್ತಾ ಓಡ್ತಾ ಮಿಡಲ್ ಕ್ಲಾಸ್ ಜನ ನಾವು ಒಬ್ರಿಗಿಂತ ಒಬ್ರು ಸಕ್ಸಸ್ಫುಲ್ ಆಗಿದ್ದೇವೆ ಅಂತ ತೋರ್ಸಕ್ ಹೋಗಿ ಜೀವನ ಪರ್ಯಂತ ಸಾಲಗಾರರಾಗಿ ಇಡ್ತಾರೆ. ಮನೆ ಕಟ್ಟಬೇಕಾದ್ರೆ ಲೋನ್, ಮನೆ ರಿನೋವೇಟ್ ಮಾಡಬೇಕಾದ್ರೆ ಲೋನ್, ಕಾರ್ ತಗೋಬೇಕಾದ್ರೆ ಲೋನ್, ಫ್ಯಾಮಿಲಿ ಟ್ರಿಪ್ ಮಾಡಲು ಕೂಡ ಲೋನ್ನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಲೋನ್ ತಕ್ಕೊಂಡು ತಮ್ಮ ಬೇಕು ಬೇಡಗಳನ್ನು ಪೂರೈಸುವುದು ತುಂಬಾನೇ ನಾರ್ಮಲ್ ಅಂತ ಅನಿಸ್ಬೋದು. ಐಷಾರಾಮದ ಜೀವನಕ್ಕೋಸ್ಕರ ಲೋನ್ನ ಮೇಲೆ 10ರಿಂದ 11% ಇಂಟ್ರೆಸ್ಟ್ ಕೊಟ್ಟು ಜೇಬನ್ನು ಖಾಲಿ ಮಾಡಿಕೊಳ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೇ ರೀಸನ್ಗೋಸ್ಕರ 1 ಲಕ್ಷದ ಲೋನ್ 2 ವರ್ಷಕ್ಕೋಸ್ಕರ ತಗೊಳ್ತೀರಾ ಅಂದ್ಕೊಳ್ಳೋಣ. 10.65 ಇಂಟ್ರೆಸ್ಟ್ ಕೊಟ್ಟು ನಿಮ್ಮ ತಿಂಗಳ ಇಎಂಐ 5,000 ರೂಪಾಯಿ ಆಗುತ್ತೆ. 2 ವರ್ಷಕ್ಕೆ ನೀವು ಟೋಟಲ್ ಅಮೌಂಟ್ 1,20,000 ಪೇ ಮಾಡ್ತೀರಾ. ಅದನ್ನೇ ಉಲ್ಟಾ ಮಾಡಿ ನೋಡೋಣ. ನೀವು ಲೋನ್ ತೆಗೆದುಕೊಳ್ಳದೆ ಆ 5,000 ಇಎಂಐ ಕಟ್ಟೋದನ್ನ ಸೇವಿಂಗ್ ಮಾಡ್ಕೊಂಡು ಬಂದ್ರೆ 2 ವರ್ಷಕ್ಕೆ ನೀವು 1,36,000 ಸೇವ್ ಮಾಡ್ತೀರಾ, ಜೊತೆಗೆ 12% ಇಂಟ್ರೆಸ್ಟ್ನ ಜೊತೆಗೆ. ಸ್ಟೇಟಸ್ ತೋರಿಸಲು ನೀವೇನು ಹಣವನ್ನು ಖರ್ಚು ಮಾಡಿದ್ರು ಅದರ ಬದಲು ಉಳಿತಾಯ ಮಾಡಿದರೆ ನಿಮ್ಮಲ್ಲಿ ಹಣದ ಸೇವಿಂಗ್ ಆಗುತ್ತೆ. ಆಮೇಲೆ ನಿಮಗೆ ಬೇಕಾದಂತಹ ಟ್ರಿಪ್ ಆಗಿರ್ಬೋದು, ಶೋಕಿಗಳನ್ನು 2 ವರ್ಷ ಹಣ ಸೇವಿಂಗ್ ಮಾಡದೆ ಯಾವುದೇ ಬರ್ಡನ್ ಇಲ್ಲದೆ ಮಾಡ್ಬೋದು. ಸಾಲಗಾರರಾಗಲು ಮತ್ತೊಂದು ದೊಡ್ಡ ರೀಸನ್ ಮಕ್ಕಳ ಎಜುಕೇಶನ್. ನನ್ನ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸೊಸೈಟಿ ಮುಂದೆ ನಮ್ಮ ಘನತೆ ಹೆಚ್ಚಿಸ್ಕೊಳ್ಬೇಕು. ಇದೇ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ದೊಡ್ಡ ಗುರಿಯಾಗಿರುತ್ತೆ. ಅದಕ್ಕೋಸ್ಕರ ಮಿಡಲ್ ಕ್ಲಾಸ್ ಪ್ಯಾರೆಂಟ್ಸ್ಗಳು ತಮ್ಮ ಮಕ್ಕಳಿಗೆ ಬ್ರ್ಯಾಂಡೆಡ್ ಸ್ಕೂಲ್ಗಳು, ಬ್ರ್ಯಾಂಡೆಡ್ ಕಾಲೇಜ್ಗಳು, ಕೋಚಿಂಗ್ ಕ್ಲಾಸ್ಗಳಿಗೆ ಸೇರಿಸಿ ಲಕ್ಷಾನುಗಟ್ಟಲೆ ಲೋನ್ ಮುಖಾಂತರ ವ್ಯಯಿಸುತ್ತಾರೆ. ಎಲ್ಲ ಪ್ಯಾರೆಂಟ್ಸ್ಗೂ ತಮ್ಮ ಮಕ್ಕಳು ಒಳ್ಳೆ ಕರಿಯರ್ ಪಾತನ್ನು ಚೂಸ್ ಮಾಡಿಸುವ ಕನಸಿರುವುದು ಸಾಮಾನ್ಯ. ಆದರೆ ಅವರ ಮಕ್ಕಳಿಗೂ ಕೂಡ ಅದೇ ರೀತಿ ಡಾಕ್ಟರ್, ಇಂಜಿನಿಯರ್ ಆಗುವ ಗುರಿ ಇದೆಯಾ ಎನ್ನುವುದು ಇಲ್ಲಿ ಪ್ರಶ್ನೆಯಾಗುತ್ತೆ. ಪ್ಯಾರೆಂಟ್ಸ್ಗಳು ತಮ್ಮ ಫುಲ್ಫಿಲ್ ಆಗದ ಕನಸುಗಳನ್ನು ಮಕ್ಕಳ ಮುಖಾಂತರ ಫುಲ್ಫಿಲ್ ಮಾಡಲು ಯೋಚಿಸುತ್ತಾರೆ. ಆದರೆ ಮಕ್ಕಳಿಗೂ ಇಂಟ್ರೆಸ್ಟ್ ಬೇಕಲ್ಲ. ಅದಕ್ಕೋಸ್ಕರ ಲಕ್ಷಾನುಗಟ್ಟಲೆ ವ್ಯಯಿಸುವುದಕ್ಕಿಂತ ಸಾಧಾರಣ ಸ್ಕೂಲಲ್ಲಿ ಮಕ್ಕಳನ್ನು ಓದಿಸಿ ಅವರ ಸ್ಕಿಲ್ ಮತ್ತು ಗುರಿಯನ್ನು ಅವರೇ ಕಂಡುಕೊಳ್ಳುವಂತೆ ಮಾಡಬೇಕು. ಆವಾಗ ಈ ಲೋನ್ನ ಬರ್ಡನ್ ಯಾವ ಪ್ಯಾರೆಂಟ್ಸ್ ತಲೆ ಮೇಲೂ ಇರಲ್ಲ. ಮಕ್ಕಳಿಗೂ ಕೂಡ ರೆಸ್ಪಾನ್ಸಿಬಿಲಿಟಿಯ ಅರಿವಿರುತ್ತೆ. ತಮ್ಮ ಗುರಿಯನ್ನು ಅವರೇ ತಲುಪುತ್ತಾರೆ. ಇದೇ ಮೂರು ಕಾರಣಗಳು ನೋಡಿ rich is becoming rich, poor is becoming poor ಆಗಕ್ಕೆ. Rich is becoming rich by spending like a poor and investing like a greedy.
And poor is becoming more poor by spending to look like a rich and investing nothing at all. ಆದುದರಿಂದ ಸಾಲವನ್ನು ಮಾಡದೆ ಉಳಿತಾಯವನ್ನು ಮಾಡಿ, ಸಾಲ ಬಾಧೆಯಿಂದ ಹೊರಗೆ ಬನ್ನಿ. ಶೋಕಿಯನ್ನ ನಮ್ಮ ಉಳಿತಾಯದ ಹಣದಲ್ಲೇ ಮಾಡಿ. ಸಾಲ ಮಾಡಿ ತುಪ್ಪ ತಿಂದು ಆರೋಗ್ಯವನ್ನು ಹಾಳು ಮಾಡುವ ಬದಲು ಸಾಲ ಮಾಡದೆ ನೆಮ್ಮದಿಯಿಂದ ಬದುಕಿ. ನಿಮ್ಗೇನನ್ನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.